ನಮಸ್ಕಾರ. ಕ್ಯಾಪ್ಚರ್ ಆಗಿರುವಂತಹ ಮಕ್ಕನ ಆನೆ ಮತ್ತೆ ಕ್ರಾಲ್ ನ ನೀವು ಇಲ್ಲಿ ನೋಡ್ತಾ ಇರ್ಬೋದು. ದೂರದಿಂದ ಒಂದು ವಿಡಿಯೋನ ಸಹ ಮಾಡಲಾಗಿದೆ. ಸೊ ದಯವಿಟ್ಟು ವಿಡಿಯೋಗೊಂದು ತಪ್ಪದೆ ಲೈಕ್ ಕೊಡಿ ಅಷ್ಟೇ ನಾನು ಕೇಳ್ತಾ ಇರೋದು. ಲೈಕ್ ಮಾಡಿ, ಒಂದು ಶೇರ್ ಮಾಡಿ ಅಷ್ಟೇ. ಸೊ ಅದೊಂದು ಬೇಕಾಗಿರೋದು ನಿಮ್ ಕಡೆಯಿಂದ. ಸೊ ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. ಯಾಕೆಂದ್ರೆ ಒಂದು ಕ್ಯಾಪ್ಚರ್ ಆಪರೇಷನ್ ಅಂದ್ರೆ ತುಂಬಾನೇ ಕಷ್ಟ. ಕ್ಯಾಪ್ಟನ್ ಆಗಿರುವಂತಹ ಮಹೇಂದ್ರ ತುಂಬಾನೇ ಚೆನ್ನಾಗಿ ಎಲ್ಲ ಟೀಮ್ ಮೆಂಬರ್ಸ್ ಜೊತೆ ಸೇರಿ ಒಂದು ಕಾಡಾನೆ ಆ ಮಕ್ಕಳನ್ನ ಹಿಡಿತಾರೆ. ತುಂಬಾನೇ ಬಲಿಷ್ಠವಾದಂತಹ ಮಕ್ಕನ ಇದಾಗಿರುತ್ತೆ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಮಕ್ಕನ ಯಾವ ರೀತಿ ಬಲಿಷ್ಠವಾಗಿದೆ ಅಂತ ಕೂಡ ವಿಡಿಯೋ ಮಾಡಿ ತಿಳಿಸ್ತೀನಿ. ಸದ್ಯಕ್ಕೆ ಒಂದು ಕ್ರಾಲ್ ನ ನೋಡ್ತಾ ಇರ್ಬೋದು ದೂರದಿಂದ. ಬನ್ನೇರುಘಟ್ಟ ಸಮೀಪ ಸೀಗೆಕಟ್ಟೆ ಅಂತ ಇದೆ, ಅಲ್ಲಿ ಕ್ರಾಲ್ ಇದೆ. ಸೊ ಒಂದು ಕ್ರಾಲ್ ಒಳಗಡೆನೆ ಒಂದು ಮಕ್ಕಳ ಆನೆನ ಹಾಕಿದ್ದಾರೆ. ಒಂದು ಮಹೇಂದ್ರ ಟೀಮ್ ಕಂಪ್ಲೀಟ್ ಎಫರ್ಟ್ ಅಂತಾನೆ ಹೇಳ್ಬೋದು. ಜೊತೆಗೆ ಒಂದು ಮಕ್ಕಳ ಆನೆನ ಸೆರೆ ಹಿಡಿದಿರುವಂತಹ ಮಹೇಂದ್ರ ಆಗಿರ್ಬೋದು, ಮುಂದ್ಗಡೆ ಇರ್ತಾನೆ, ಹಿಂದ್ಗಡೆ Bhima ಇರ್ತಾನೆ, ಪಕ್ಕದಲ್ಲಿ ಹರ್ಷ ಇರ್ತಾನೆ. ಸೊ ಕಂಪ್ಲೀಟ್ ಎಂಟು ಆನೆಗಳು ಕೂಡ ಇದರಲ್ಲಿ ಕೆಲಸ ಮಾಡಿದ್ವಿ. ಒಂದು ರಿಸರ್ವ್ ಫಾರೆಸ್ಟ್ ಅದಾಗಿರುತ್ತೆ. ಸೊ ಕಾರ್ಯಾಚರಣೆ ಕೂಡ ಯಶಸ್ವಿ ಆಯಿತು. ಇನ್ನ ಎರಡು ದಿವಸಗಳ ಕಾಲ ರೆಸ್ಟ್ ಇರುತ್ತೆ. ಅದಾದ್ಮೇಲೆ ಇನ್ನೊಂದು ಕಾಡಾನೆ ಹಿಡಿತಾರೆ. ಟೋಟಲ್ ಎರಡು ಕಾಡಾನೆ ಹಿಡಿಬೇಕಾಗಿರುವಂತದ್ದು. ಮೊದಲ ಆನೆಯ ಕ್ಯಾಪ್ಚರ್ ಇನ್ನೇನು ಮಾಡಾಗಿದೆ. ಸದ್ಯಕ್ಕೆ ಈಗ ರೆಸ್ಟ್ ಮಾಡಿದರೆ ಕ್ರಾಲ್ ಒಳಗಡೆ ಒಂದು ಮಕ್ಕನ ಆನೆನ ಹಾಕಿದ್ದಾರೆ. ಸೊ ಈ ಒಂದು ಕ್ರಾಲ್ ತುಂಬಾನೇ ದೂರದಲ್ಲಿದೆ, ಇಲ್ಲಿ ಹತ್ತಿರಕ್ಕೆ ಯಾರು ಕೂಡ ಹೋಗಕ್ಕಾಗಲ್ಲ. ಸೊ ಹೀಗಾಗಿ ಅಲ್ಲಂತೂ ಯಾರು ಕೂಡ ಹೋಗಲ್ಲ. ಅದು ಕಂಪ್ಲೀಟ್ ಆಗಿ ರಿಸರ್ವ್ ಫಾರೆಸ್ಟ್ ಕೂಡ ಆಗಿರುತ್ತೆ, ಯಾರನ್ನೂ ಕೂಡ ಒಳಗಡೆ ಬಿಡಲ್ಲ. ಜೊತೆಗೆ ಕ್ಯಾಪ್ಚರಿಂಗ್ ಟೈಮ್ ನಲ್ಲಿ ಕೂಡ ಅಷ್ಟೇ ಯಾರನ್ನೂ ಕೂಡ ಒಳಗಡೆ ಬಿಡೋದು ಇಲ್ಲ. ಸೊ ಅವರ ಒಂದು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರು ಮಾತ್ರ ಇರ್ತಾರೆ. ಜೊತೆಗೆ ಸಿಬ್ಬಂದಿ ವರ್ಗದವರು, ಮಾವುತರು ಮಾತ್ರ ಅಲ್ಲಿ ಭಾಗಿಯಾಗೋದು. ಟೋಟಲ್ ಒಂದು ಐವತ್ತರಿಂದ ನೂರು ಜನ ಇವತ್ತರಲ್ಲಿ ಕೆಲಸ ಮಾಡಿದ್ದಾರೆ ಇವತ್ತು ಮಕ್ಕನ ಆನೆ ಹಿಡಿಯೋಕೆ. ಇನ್ನ ಎರಡು ದಿವಸಗಳ ಕಾಲ ಅಥವಾ ಒಂದು ದಿವಸ ರೆಸ್ಟ್ ಇರುತ್ತೆ. ಅದಾದ್ಮೇಲೆ ಇನ್ನೊಂದು ಆನೆ ಇದೆ, ಕೋಳಿ ಒಂಟಿ ಅಂತ, ಒಂಟಿ ಕೋಳಿ ಅಂತಾನೂ ಕೂಡ ಇದನ್ನ ಕರೀತಾರೆ. ಸೊ ಇದು ಕೂಡ ಕಾಡಾನೆ, ಸ್ವಲ್ಪ ಅವಳಿ ಕೊಡ್ತಿದ್ಯಂತೆ. ಆದ್ರೆ ಈ ಮಕ್ಕನ ಅಷ್ಟಿಲ್ಲ, ಆದ್ರೆ ಇದು ಸ್ವಲ್ಪ ಅವಳಿ ಕೊಡ್ತಾ ಇದೆ. ಮಕ್ಕನ ಕಾಡಾನೆ ಏನು ನೀವು ಈಗ ಕ್ಯಾಪ್ಚರ್ ಆಗಿರುವಂತದ್ದು ನೋಡಿದ್ರಿ, ಅದು ಹತ್ತು ದಿವಸಗಳ ಹಿಂದೆ ಅಷ್ಟೇ ಒಬ್ಬರು ಫಾರೆಸ್ಟ್ ಗಾರ್ಡ್ ಮೇಲೆ ಅಟ್ಯಾಕ್ ಮಾಡಿ ದಾಳಿ ಮಾಡಿ ಬಲಿ ಪಡೆಯುತ್ತೆ. ಸೊ ಇದಕ್ಕೂ ಮುಂಚೆ ಇನ್ನೂ ಎರಡು ವ್ಯಕ್ತಿಗಳನ್ನ ಬಲಿ ಪಡೆದಿತ್ತಂತೆ ಈ ಒಂದು ಮಕ್ನ ಕಾಡಾನೆ. ಜೊತೆಗೆ ಚೇಸಿಂಗ್ ಕೂಡ ಮಾಡುತ್ತೆ. ತುಂಬಾನೇ ಕೋಪಿಷ್ಟವಾಗಿರುವಂತ ಆನೆ ಅದಾಗಿತ್ತಂತೆ. ಸೊ ಅದಕ್ಕೋಸ್ಕರ ಅದನ್ನ ಕ್ಯಾಪ್ಚರ್ ಮಾಡ್ಲೇಬೇಕು ಅಂತ ಆರ್ಡರ್ ಬಂದಂತ ಕಾರಣ ಆ ಒಂದು ಮಕ್ಕನ ಆನೆನ ಹಿಡಿತಾರೆ. ಇನ್ನು ಎರಡು ದಿವಸಗಳ ಬಳಿಕ ಒಂಟಿ ಕೋಳಿ ಎಂಬ ಒಂದು ಕಾಡಾನೆ ಇದೆ, ಸೊ ಅದನ್ನ ಹಿಡಿತಾರೆ. ಅದನ್ನು ಕೂಡ ಕ್ರಾಲ್ ಒಳಗಡೆ, ಅಂದ್ರೆ ಬನ್ನೇರುಘಟ್ಟದಲ್ಲೇ ಇರುವಂತಹ ಕ್ರಾಲ್ ಒಳಗಡೆ ರೌಡಿ ರಂಗನು ಕೂಡ ಪಳಗಿದ್ದು ಅದೇ ಕ್ರಾಲ್ ನಲ್ಲೇ. ಸೊ ಅದರ ಒಂದು ವಿಡಿಯೋನು ಕೂಡ ಬರುತ್ತೆ ನೆಕ್ಸ್ಟ್ ಮುಂದಿನ ದಿವಸಗಳಲ್ಲಿ. ಜೊತೆಗೆ ರೌಡಿ ರಂಗನ ಮಗ ಕೂಡ ಇದಾನಂತೆ, ಅದರ ವಿಚಾರವಾಗಿಯೂ ಕೂಡ ಒಂದು ನೆಕ್ಸ್ಟ್ ವಿಡಿಯೋದಲ್ಲೂ ಕೂಡ ಒಂದು ವಿಚಾರ ತಿಳಿಸ್ಕೊಡ್ತೀನಿ. ಸೊ ಸದ್ಯಕ್ಕೆ ಇಷ್ಟ ಆಗಿತ್ತು ಅಪ್ಡೇಟ್. ಮಕ್ಕನ ಆನೆಯನ್ನ ಹಿಡಿದಾಗಿದೆ ಇವತ್ತು. ಇನ್ನು ಎರಡು ದಿವಸಗಳ ಕಾಲ ರೆಸ್ಟ್ ಇರುತ್ತೆ.